ನಮ್ಮಲ್ಲಿ ಅತಿಥಿ ಉಪನ್ಯಾಸಕರು ಮತ್ತು ನಮ್ಮ ವಿ ಸಿ ಅವ್ರ ಮಧ್ಯದಲ್ಲಿ ಏನೋ ಇದೆ ಅಂತ ಈಗ ಗಾಳಿ ಸುದ್ದಿ ಬರ್ತಾ ಇದೆ. ರವೀಶ್ ಗೌಡ ಅಂತೇಳಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರ್. ಸೊ ನಮ್ಮ ಉತ್ತರ ವಿಶ್ವವಿದ್ಯಾಲಯದ ವಿಶ್ವವಿದ್ಯಾಲಯದಲ್ಲಿ ಯಾವುದೇ ರೀತಿ ಆರ್ಥಿಕ ಸಮಸ್ಯೆಗಳಿಲ್ಲ, ಎಲ್ಲ ಅನುಕೂಲವಾಗಿದ್ದೀವಿ ನಾವು. ಈ ಎರಡು ವರ್ಷಗಳಿಂದ ಈಚೆ ನೀವು ಗಮನಿಸಿದಂಗೆ ಅಮರಾವತಿ ಹೊಸದಾಗಿ ಯೂನಿವರ್ಸಿಟಿ ಮಾಡ್ತಿದ್ದೀವಿ. ಅಲ್ಲಿ ಆಲ್ಮೋಸ್ಟ್ ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಿದ್ವಿ. ನಮ್ಮಲ್ಲಿ ಸಾಕಷ್ಟು ಹಣ ಇದೆ. ನಮ್ಮ ನಿರಂಜನ್ ವನಳ್ಳಿ ಸಾರು ವಿ ಸಿ ಅವರು ಹೇಳ್ದಂಗೆ ಆ, ಪ್ರತಿ ವರ್ಷ ಮೂವತ್ತು ಲಕ್ಷ ಏನೋ ಖರ್ಚು ವೆಚ್ಚಗಳು ಬರ್ತಾ ಇದೆ. ಮೂವತ್ತು ಲಕ್ಷ ರೂಪಾಯಿ ಯಾವುದು ನಮಗೆ ದೊಡ್ಡ ಹೊರೆ ಅನ್ಸೋದು ಅನ್ಸೋದಿಲ್ಲ. ಒಂದು ಕೋರ್ಸ್ಗೆ ಒಂದು ಕೋರ್ಸ್ ಹೋದರೆ ಯೂನಿವರ್ಸಿಟಿಗೆ ತುಂಬ ಕೆಟ್ಟ ಹೆಸರು ಬರ್ತದೆ. ಇದನ್ನು ನಮ್ಮ ಸಿಂಡಿಕೇಟ್ ಮೆಂಬರ್ ಸಿಂಡಿಕೇಟ್ ಮೀಟಿಂಗಲ್ಲಿ ಇಟ್ಟು ಯಾವುದೇ ರೀತಿ ಅದನ್ನು ಅಪ್ರೂವಲ್ ತೊಗೊಂಡಿಲ್ಲ. ಇದ್ರ ಬಗ್ಗೆ ಈ ಮೂವತ್ತನೇ ತಾರೀಕು ನಮ್ಮ ಸಿಂಡಿಕೇಟ್
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಮೀಟಿಂಗ್ ಇದೆ, ಸ್ಪೆಷಲ್ ಮೀಟಿಂಗ್ ಕರೆದಿದ್ವಿ. ಆ ಮೀಟಿಂಗಲ್ಲಿ ಯಾವುದೇ ಕಾರಣಕ್ಕೂ ಈ ಕೋರ್ಸ್ ಹೋಗದಿರೋ ಥರ ಮತ್ತು ನಮ್ಮ ಯೂನಿವರ್ಸಿಟಿಗೆ ಯಾವುದೇ ರೀತಿ ಕೆಟ್ಟ ಹೆಸರು ಬರ್ದಿರೋ ಥರ ಡಿಸಿಷನ್ಸ್ ತೊಗೊಳ್ಳಿಕ್ಕೆ ನಾವು ಎಲ್ಲ ಮಾತುಕತೆ ಮಾಡಿದ್ವಿ. ರಾಜ್ಯಪಾಲರನ್ನು ನಾವು ಆ, ಆ, ಭೇಟಿಯಾಗಲಿಕ್ಕೆ ಸಮಯ ಕೇಳಿದ್ವಿ. ಅವರು ಬರೋ ವಾರದಲ್ಲಿ ನಮಗೆ ಸಮಯ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರ ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಅವ್ರ ಹತ್ರ ಮಾತಾಡ್ತೀವಿ. ಅದಾದ ನಂತರ ತದನಂತರ ನಮ್ಮ ಏನು ಮಿನಿಸ್ಟರ್ ಇದ್ದಾರೆ, ನಮ್ಮ ಸುಧಾಕರ್ ಸರ್ ಅವ್ರ ಜೊತೆ ಆ, ಕೂತು ಭೇಟಿಯಾಗಿ ಯಾವುದೇ ರೀತಿ ನಮ್ಮ ನಾವು ಹುಟ್ಟಿ ಬೆಳೆದಂಥ ಜಿಲ್ಲೆ ಇದು, ನಾವು ಏನಾದ್ರು ಮಾಡಲೇಬೇಕು ಜಿಲ್ಲೆಗೆ. ಆ, ಕೆ ಯಾವುದೇ ರೀತಿ ಕೋರ್ಸುಗಳನ್ನ ಬಿಡುವ ಕೈ ಬಿಡುವಂಥ ಪ್ರಶ್ನೆ ಇಲ್ಲ. ಇದರ ಬಗ್ಗೆ ನಾವು ಆ, ಭಾಳ ಭಾಳ ಸೂಕ್ಷ್ಮವಾಗಿ ಮಾತಾಡ್ತೀವಿ ನಮ್ಮ ವಿ ಸಿ ಅವ್ರ ಹತ್ರ, ರಿಜಿಸ್ಟರ್ ಹತ್ರ, ಸಿ ಎಮ್ಗೂ ಒಂದು ಲೆಟರ್ ಬರಿತೀವಿ ಇದ್ರ ಬಗ್ಗೆ. ಈಗ ನನ್ನ ಗಮನಕ್ಕೆ ಬಂದಂಗೆ ಪತ್ರಿಕೋದ್ಯಮ ಇಲಾಖೆ ಮತ್ತು ಇಂಗ್ಲೀಷ್ ಇಲಾಖೆ ಅಂತ ಹೇಳ್ತಿದ್ದಾರೆ, ಇಂಗ್ಲೀಷ್ ಕೋರ್ಸ್. ಬಟ್ ಯಾವುದೇ ಕಾರಣಕ್ಕೂ ನಾವು ಅದನ್ನು ಒಪ್ಪೋದಿಲ್ಲ. ನಾವು ಸಿಂಡಿಕೇಟ್ ಮೆಂಬರ್ಸ್ ಎಲ್ಲ ಒಟ್ಟಿಗಿದ್ದೀವಿ. ಇದ್ರ ಬಗ್ಗೆ ತುಂಬ ಹೋರಾಟ ಮಾಡ್ತೀವಿ, ಬಿಡೋದಿಲ್ಲ. ಏನಿಲ್ಲ, ನಮ್ಮ ನಮ್ಮದು ಭಾಳ ಈಗ ನಮಗೆ ಡೆಪಾಸಿಟ್ ಮಾಡಿರೋಂಥ ದುಡ್ಡಲ್ಲಿ ಸಾಕಷ್ಟು ರೆವೆನ್ಯೂ ಬರ್ತಾಯಿದೆ ನಮ್ಮ ಯೂನಿವರ್ಸಿಟಿಗೆ. ಆ ಮೂವತ್ತು ಲಕ್ಷ ರೂಪಾಯಿ ಏನು ದೊಡ್ಡ ವಿಚಾರ ಅನ್ಸೋದಿಲ್ಲ. ಪ್ರತಿ ವರ್ಷ ನಮ್ಮದು ಅರವತ್ತರಿಂದ ಎಪ್ಪತ್ತು ಕೋಟಿ ನಮ್ಮದು ಟರ್ನ್ ಓವರ್ ಇದೆ ನಮ್ಮ ಯೂನಿವರ್ಸಿಟಿಗೆ. ಅದು ಸಾಕಷ್ಟು ಎಲ್ಲ ರೀತಿ ಆ, ಏನು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂಥದ್ದೆಲ್ಲ ಸರ್ಕಾರದಿಂದ ಏನು ಬರ್ತಿದ್ದೋ ಅದು ಮಾಡ್ತಿದ್ವಿ. ನಮ್ಮ ಯೂನಿವರ್ಸಿಟಿ ಕೂಡ ಮಾಡ್ತಿದ್ವಿ. ಆ, ಆರ್ಥಿಕ ಹೊರೆ ಅಂತ ಅನಿಸ್ತಾ ಅನಿಸ್ತಾ ಇಲ್ಲ. ಅದು ಸಿಂಡಿಕೇಟ್ ಮೀಟಿಂಗಲ್ಲಿ ಡಿಸೈಡ್ ಆಗುತ್ತೆ. ಕೆಲವೊಂದು ಕಾರಣಗಳಿದೆ, ಬಟ್ ಅದನ್ನು ಕೂತು ಸ ಸರಿಪಡಿಸೋಂಥ ಕೆಲಸ ಮಾಡ್ತೀವಿ. ಆ, ನಮ್ಮಲ್ಲಿ ಅತಿಥಿ ಉಪನ್ಯಾಸಕರು ಮತ್ತು ನಮ್ಮ ವಿ ಸಿ ಅವ್ರ ಮಧ್ಯದಲ್ಲಿ ಏನೋ ಇದೆ ಅಂತ ಈಗ ಗಾಳಿ ಸುದ್ದಿ ಬರ್ತಾ ಇದೆ. ಇದೆಲ್ಲ ಈಗ ಗಮನಗಳ ವಿಚಾರಿಸಿದಾಗ ಗಾಳಿ ಸುದ್ದಿ ಬರ್ತಾ ಇದೆ. ಅದೇನಿದ್ರು ಕೂತು ನಾವು ಸಾಲ್ವ್ ಮಾಡೋಂಥ ಕೆಲಸ ಮಾಡ್ತೀವಿ.
ದಾಖಲಾತಿ ನೋಡಿದ್ರಲ್ಲ, ತುಂಬ ಕಡಿಮೆ ಆಗಿದೆ ಜರ್ನಲಿಸಮ್.
ಅಷ್ಟೇ, ಪ್ರತಿ ವರ್ಷ ಹದಿನೈದರಿಂದ ಇಪ್ಪತ್ತು ಸ್ಟೂಡೆಂಟ್ಸು ಸೇರ್ಪಡೆ ಆಗುವಂಥದ್ದು. ಅದು ಈಗ ನಮ್ಮ ಒಬ್ಬ ಸ್ಟೂಡೆಂಟ್ ಇದ್ರೂ ಕೂಡ ಮಾಡಲೇಬೇಕಲ್ಲ, ಅದು ನಮ್ಮ ಯೂನಿವರ್ಸಿಟಿ, ಅದು ನಮ್ಮ
ಹತ್ತಕ್ಕಿಂತ ಕಡಿಮೆ ಆದರೆ ಮಾಡಲ್ಲ ಅಂತ ಹೇಳ್ತಾರೆ.
ಅಲ್ಲ, ಮಾಡೋ ಮಾಡಲಿಕ್ಕೆ ಆಗೋದಿಲ್ಲ ಅಂತಂದಾಗ ಅವರೆಲ್ಲ ಹೋಗ್ಬೇಕು? ಈಗ ಬೇರೆ ಯೂನಿವರ್ಸಿಟಿಗೆ ಹೋಗ್ಬೇಕಾ ಅವರು? ಆರ್ಥಿಕ ಈಗ ಲೋಕಲಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆ, ಏನೋ ಪತ್ರಿಕೋದ್ಯಮ ಇಲಾಖೆಯಲ್ಲಿ ನಾವು ಓದಬೇಕಂತ ಕೆಲವರು ಇರ್ತಾರೆ. ಅವಕಾಶ ಸಿಕ್ಕಿಲ್ಲ ಅಂದಾಗ ಅವ್ರೆಲ್ಲ ಹೋಗ್ಬೇಕು? ಬೆಂಗಳೂರಿಗೆ ಹೋಗಬೇಕು, ಇಲ್ಲ ಮೈಸೂರು ಹೋಗಬೇಕು, ಇಲ್ಲ ತುಮಕೂರು ಯೂನಿವರ್ಸಿಟಿಗೆ ಹೋಗಬೇಕು, ಎಲ್ಲಿ ಹೋಗ್ಬೇಕು ಅವರು? ಆರ್ಥಿಕವಾಗಿ ಯಾರು ನಮ್ಮ ವಿ ಸಿ ಅವರು ಹೆಲ್ಪ್ ಮಾಡ್ತಾರಾ, ಇಲ್ಲ ನಮ್ಮ ರಿಜಿಸ್ಟರ್ ಹೆಲ್ಪ್ ಮಾಡ್ತಾರಾ, ಇಲ್ಲ ಸರ್ಕಾರ ಹೆಲ್ಪ್ ಮಾಡುತ್ತಾ? ಯಾರು ಇಲ್ವಲ್ಲ. ಅದನ್ನು ನಾವು ಒಪ್ಪೋದಿಲ್ಲ, ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಸಿಂಡಿಕೇಟ್ ಮೀಟಿಂಗಲ್ಲೂ ಅಪ್ರೂವಲ್ ಮಾಡಿಲ್ಲ. ನಮ್ಮ ವಿ ಸಿ ಅವರೇನೋ ವೈಯಕ್ತಿಕವಾಗಿ ಹೇಳಿರ್ಬೋದು, ಅದಕ್ಕೆ ನಾವು ಅದ್ರ ಬಗ್ಗೆ ನಾವು ತುಂಬ ಗಾಢವಾಗಿ ಅಪೋಸ್ ಮಾಡ್ತೀವಿ ಅದನ್ನು.